ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ದಿನದ ಪಂಚಾಂಗ ಹಾಗೂ ವಿಶೇಷ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಗುರುಗಳು. ದಕ್ಷ ಪ್ರಜಾಪತಿಯ ಮಗಳಾದಂತಹ ರೋಹಿಣಿ ರೋಹಿಣಿ ನಕ್ಷತ್ರದ ಬಗ್ಗೆ ವಿಶೇಷ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿ ಹಾಗೂ ನನ್ನ ತಂದೆ ಸಮಾನರಾಗಿರ್ತಕ್ಕಂಥ ಮಲೈ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲೆ ಇರಲಿ. ಬಂಧುಗಳೇ ಬಂಧುಗಳೇ ಈ ದಿನ ತಾರೀಕು ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು ರವಿವಾರ, ಉತ್ತರಾಯಣ, ವಸಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಈ ದಿನ. ಈ ದಿನ ಅಶ್ವಿನಿ ನಕ್ಷತ್ರ, ಮಧ್ಯಾಹ್ನ ಮೇಲೆ ಮಹಾನಕ್ಷತ್ರ ಉದಯ ಆಗುತ್ತೆ, ರೋಹಿಣಿ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಅಂತಕ್ಕಂಥದ್ದು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಶುಭಕಾಲ ಬಂದು ಈ ದಿನ ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ, ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಒಂದು ಶಾರ್ಟಾಗಿ ಹೇಳಬೇಕು ಅಂತಂದರೆ ರೋಹಿಣಿ ನಕ್ಷತ್ರದಲ್ಲಿ ಶಿವಪುರಾಣದಲ್ಲಿ ದಕ್ಷ ಪ್ರತಾಪತಿ ಅವ್ರಿಗೆ, ಆ ದಕ್ಷ ಬ್ರಹ್ಮನಿಗೆ, ದಕ್ಷ ಪ್ರಜಾಪತಿ ಇರ್ತಕ್ಕಂಥ ರಾಜನಿಗೆ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ನೋಡಿ, ಅಶ್ವಿನಿ, ಭರಣಿ, ಕೃತಿಕಾ, ಅನುರಾಧ, ಜ್ಯೇಷ್ಠ ಇವೆಲ್ಲ ನಕ್ಷತ್ರಗಳಿದಾವಲ್ಲ, ಈ ನಕ್ಷತ್ರ ಇಪ್ಪತ್ತೇಳು ನಕ್ಷತ್ರ ಹೆಣ್ಣುಮಕ್ಳುಗಳು ಇಪ್ಪತ್ತೇಳು ಜನಕ್ಕೂ ಚಂದ್ರನ ಕೊಟ್ಟು ಮದುವೆ ಮಾಡ್ತಾನೆ. ಅದರಲ್ಲಿ ವಿಶೇಷವಾಗಿ ರೋಹಿಣಿ ಅಂತಕ್ಕಂಥ ಒಂದು ಹೆಣ್ಮಗಳ ಮೇಲೆ ಆ ಚಂದ್ರನು ಜಾಸ್ತಿ ಪ್ರೀತಿ ಇಟ್ಟಿರ್ತಾನೆ. ಆ ರೋಹಿಣಿ ನಕ್ಷತ್ರದ ಮೇಲೆ ಆ ರೋಹಿಣಿಯನ್ನ ತುಂಬ ಇಷ್ಟಪಡ್ತಿರ್ತಾನೆ. ಈ ಇನ್ನು ಇಪ್ಪತ್ತಾರು ಜನ ಮಕ್ಕಳುಗಳು ತಂದೆ ಹತ್ರ ದೂರನ್ನು ತಗೊಂಡು ಹೋಗ್ತಾರೆ. ನನಗೆ ಸರಿಯಾಗಿ ನೋಡ್ತಾ ಇಲ್ಲ ಚಂದ್ರ, ನಿಮ್ಮ ಅಳಿಯ ನಮ್ಮನ್ನೆಲ್ಲ ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ರೋಹಿಣಿ ಮಾತ್ರ ನೋಡ್ತಾರೆ ಅಂತ. ಹಾಗಾಗಿ ದಕ್ಷ ಪ್ರಜಾಪತಿಗೆ ಶಾಪವನ್ನು ಕೊಡ್ತಾನೆ, ನಿನಗೆ ಕುಷ್ಠರೋಗ ಬರಲಿ, ನೀನು ದಿನೇ ದಿನೇ ಕ್ಷೀಣಿಸ್ತಾ ಹೋಗು ಅಂತೇಳಿ. ಆಗ ಏನು ಕಾಣ್ದಿರನೆ ಕಂಗಾಲಾಗಿ ಚಂದ್ರ ಸುಮ್ಮನಿದ್ದಾಗ ಆ ಚಂದ್ರನು ಬ್ರಹ್ಮನಲ್ಲಿ ಹೋಗಿ ಕೇಳ್ತಾನೆ, ನನಗೆ ಈ ಶಾಪದಿಂದ ವಿಮೋಚನೆ ಮಾಡಿ ಅಂತ. ಆಗ ಹೇಳ್ತಾನೆ ಬ್ರಹ್ಮ, ವಿಷ್ಣು ನಾನು ಯಾರೂ ಅದನ್ನು ಪರಿಹಾರ ಮಾಡೋಕ್ಕಲ್ಲ, ನೀನು ಶಿವನ ಮೊರೆ ಹೋಗು, ಆ ಪರಮಾತ್ಮನ ಮೊರೆ ಹೋಗು ಅಂದಾಗ ಪರಮೇಶ್ವರನಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ಪರಮೇಶ್ವರನು ದಕ್ಷ ಪ್ರಜಾಪತಿ ಒಂದು ಸಲ ನಿರ್ಧಾರ ಶಾಪ ಕೊಟ್ಟಾದ್ಮೇಲೆ ಅದನ್ನು ಯಾರಿಂದನೂ ವಿಮೋಚನೆ ಮಾಡೋಕ್ಕಾಗಲ್ಲ ಅಂತೇಳಿ ಆಗ ಶಿವನು ಒಂದು ವರದಾನವನ್ನು ಕೊಡ್ತಾನೆ. ನೋಡಿ, ಅಮಾವಾಸ್ಯೆ ಕಳೆದ ನಂತರ ನೀನು ದಿನೇ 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 ಹೆಚ್ಚಾಗಿ ಮತ್ತೆ ಪೂರ್ಣಚಂದ್ರನ ಹಾಗೆ ನೀನು ಕಾಣ್ತೀಯ, ಆವಾಗ ನೀನು ಸುಂದರನಾಗಿ ಕಾಣ್ತೀಯ. ಮತ್ತೆ ಪೂ ಪೌರ್ಣಮಿ ಕಳೆದ ನಂತರ ತಿರ್ಗಾ ಮತ್ತೆ ಅಮಾವಾಸ್ಯೆಗೆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷದಿಂದ ಪೌರ್ಣಮಿ, ಇದರಿಂದ ಅಮಾವಾಸ್ಯೆಯಿಂದ ಪೌರ್ಣಮಿ ಗಂಟ ಶುಕ್ಲ ಪಕ್ಷ ಆಗುತ್ತೆ, ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಕೃಷ್ಣ ಪಕ್ಷದ ಈ ಪಕ್ಷದಲ್ಲಿ ನೀನು ಅತಿ ಹೆಚ್ಚಿಗೆ ಪ್ರಕಾಶಮಾನವಾಗಿರ್ತೀಯ, ಮತ್ತು ಹಾಗೆಯೇ ಕ್ಷಯರೋಗದಿಂದ ಕ್ಷೀಣಿಸ್ತೀಯ. ಅದನ್ನು ಮಾತ್ರ ನಾನು ನಿನಗೆ ವರವಾದ ವರದಾನವನ್ನು ಕೊಡಬಲ್ಲೆ ಅಂತೇಳಿ ಈ ರೀತಿ ಒಂದು ಶಿವಪುರಾಣದಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಹಾಗಾಗಿ ರೋಹಿಣಿ ನಕ್ಷತ್ರ ಅಂತಕ್ಕಂಥದ್ದು ನಮ್ಮ ಸಮಯ ಸಂದರ್ಭಕ್ಕೆ ಅತಿಯಾಗಿ ಸಹಾಯ ಮಾಡ್ತಕ್ಕಂಥ ಇಪ್ಪತ್ತೇಳು ನಕ್ಷತ್ರದಲ್ಲಿ ಕೆಲವೊಂದು ಹನ್ನೆರಡು ನಕ್ಷತ್ರಗಳು ನಮಗೆ ಜೀವನದಲ್ಲಿ ಮಹಾನಕ್ಷತ್ರಗಳಾಗಿ ಪರಿಣಮಿಸುತ್ತೆ. ಯಾವ್ಯಾವು ಅಂತಂದರೆ ಅಶ್ವಿನಿ, ಭರಣಿ, ಕೃತಿಕಾ, ಅನುರಾಧ, ಜ್ಯೇಷ್ಠ, ಮೃಕೆ, ಮೃಗಶಿರ ನಕ್ಷತ್ರ, ರೋಹಿಣಿ ನಕ್ಷತ್ರ, ಇಂಥ ಒಂದು ಮಹಾನಕ್ಷತ್ರಗಳು ನಮ್ಮ ಜೀವನದಲ್ಲಿ ಕಾಣಿಸ್ಕೊಳ್ತವೆ. ಅಂದರೆ ನಮಗೆ ಹೆಲ್ಪಿಂಗ್ ನೇಚರ್ ಮಾಡ್ತವೆ. ಹಾಗಾಗಿ ಉಳಿದಿದ್ದ ನಕ್ಷತ್ರಗಳು ಮಾಡಲ್ಲ ಅಂತಲ್ಲ, ನಿಮ್ಮ ನಿಮ್ಮ ರಾಶಿಗೆ ಅಧಿಪತಿಯಾಗಿ ಅವು ಒಂದು, ಈಗ ಗುರು ಶುಕ್ರ ಯಾವುದ್ಯಾವುದೋ ಒಂದು ರಾಶಿಗೆ ಫಲ ಇರ್ತವೆ, ಕುಜ ಈ ಥರ ಎಲ್ಲ ಅವರು ಅವರ ರಾಶಿಗೆ ಅಧಿಪತಿಯಾಗಿ ನಡೆಸ್ಕೊಂಡು ಹೋಗ್ತಾನೆ. ಪುಣ್ಯಾಗಿರ್ತಕ್ಕಂಥ ನನ್ನ ತಾಯಿ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರರ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಇಡೀ ಲೋಕನೇ ಸುಭಿಕ್ಷಿತವಾಗಿರಲಿ. ಹೇಳಿ ಒಂದ್ಸಲಿ, ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ವಿಶೇಷವಾದ ಮಾಹಿತಿಯನ್ನ ಕೂಡ ಕೊಟ್ಟರು ಗುರುಗಳು. ರೋಹಿಣಿ ನಕ್ಷತ್ರದ ಬಗ್ಗೆ, ದಕ್ಷ ಪ್ರಜಾಪತಿಯಿಂದ ಶಾಪವನ್ನ ಪಡೆದುಕೊಂಡಂತಹ ಚಂದ್ರ ಶಾಪ ವಿಮೋಚನೆಗಾಗಿ ಶಿವನ ಹತ್ರ ಹೋಗಿ ಶಿವನಿಂದ ಪಡೆದುಕೊಂಡಂತ ವರ, ಇದರ ಬಗ್ಗೆ ಸವಿಸ್ತಾರವಾಗಿ ಸ- ಆ, ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು ಗುರುಗಳು. ಪೂರ್ಣಚಂದ್ರ ಕಾಣಿಸ್ಕೊಳ್ತಾನೆ ಹುಣ್ಣಿಮೆ ದಿನ, ಅದು ಅದರ ಹಿನ್ನೆಲೆ ಕಾರಣಗಳನ್ನ ತಿಳಿಸಿದ್ರು. ನಿಮ್ಗೇನಾದ್ರು ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.